ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನಾನಿವತ್ತು ಮಾಡಿದ್ದು ಮುದ್ದೆ ಮತ್ತು ಹಸಿಗೊಜ್ಜು. ಹೇಗೆ ಮಾಡೋದು ಬನ್ನಿ ನೋಡೋಣ. ಸೊ ನಾನು ತೊಗೊಂಡಿದ್ದು ಅರ್ಧ ಬೌಲು ಹೆಸ್ರು ಕಾಳು. ಸೊ ಇಬ್ರಿಗೆ ಮಾಡ್ತಾಯಿದ್ದೀನಿ, ನನಗೆ ನಮ್ಮ ಅತ್ತೆಗೆ. ಚೆನ್ನಾಗಿ ಹುರ್ಕೊಬೇಕು ಹೆಸ್ರು ಕಾಳನ್ನ, ಕೆಂಪಗಾಗೋ ಥರ ಹುರ್ಕೊಬೇಕು. ಸೊ ನೋಡಿ ಈ ಥರ ಹುರ್ಕೊಬೇಕು. ಅದು ಹುರ್ಕೊಂಡಾದಮೇಲೆ ನಾನು ಒಂದು ಬೌಲ್ ವಾಟರ್ ಹಾಕ್ತೆ. ಸೊ ಅದು ಬೇಯಬೇಕಲ್ವ, ಅದಕ್ಕೋಸ್ಕರ ವಾಟರ್ ಹಾಕ್ತೆ. ಸೊ ಇದನ್ನು ಬಂದುಬಿಟ್ಟು ಜ್ವರ ಬಂದಾಗ ಏನಾದರೂ ಬಾಯಿ ಕೆಟ್ಟಿದ್ರೆ ನಿಮಗೆ ಏನು ಏನು ತಿಂದ್ರೂ ಗೊತ್ತಾಗ್ತಿರಲ್ಲ, ಆ ಥರ ಟೈಮಲ್ಲಿ ಇದನ್ನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಟವ್ನ ಆನ್ ಮಾಡಿಕೊಂಡು ನಾನು ಮೆಣಸಿನ್ಕಾಯಿನ ಸುಟ್ಕೊಂಡೆ. ಸೊ ಚೆನ್ನಾಗಿ ಅದು ಕೆಂಪಗಾಗಬೇಕು, ಚೆನ್ನಾಗಿ ಸುಟ್ಕೊಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಸೊ ಹಾಗೆಯೇ ನಾನು ಟೊಮೊಟೊ ಕೂಡ ಸುಟ್ಕೊಂಡೆ. ಫುಲ್ಲು ಅದೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ಬ್ಲ್ಯಾಕ್ ಆಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ನಮ್ಮಮ್ಮ ಬೆಳ್ಳುಳ್ಳಿ ಚಚ್ಕೊಟ್ರು. ಸೊ ಬೆಳ್ಳುಳ್ಳಿ ಚಚ್ಚಿರೋದು, ಕೊತ್ತಂಬರಿ ಸೊಪ್ಪು ಮತ್ತು ಸುಟ್ಟಿರೋ ಮೆಣಸಿನ್ಕಾಯಿ 4, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಟೊಮೊಟೊ ಸುಟ್ಕೊಂಡಿರೋದು ವಾಶ್ ಮಾಡಿಟ್ಟಿದ್ದೀನಿ. ಸೊ ಇದು ಬೆಂದಿತ್ತು ಹೆಸ್ರು ಕಾಳು. ಆಮೇಲೆ ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು ಎಲ್ಲದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಜಜ್ಜಬೇಕು. ಸೊ ನಮ್ಮಮ್ಮ ಕೈಯಲ್ಲೇ ಇಸುಕ್ತಾರೆ, ನಾನು ಬಂದುಬಿಟ್ಟು ಕೈ ಉರಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇದನ್ನ ತೊಗೊಂಡು ನೀಟಾಗಿ ಜಜ್ಕೊಳ್ತಾ ಇದ್ದೀನಿ. ಅದಕ್ಕೆ ಇದು ನಾವು ಬೇಯಿಸಿದ್ವಿ ಅಲ್ವಾ ಹೆಸ್ರು ಕಾಳು, ಅದ್ರದ್ದು ವಾಟರ್ ಏನಿರುತ್ತೆ ಅದನ್ನ ಎತ್ತಿ ಅದ್ರೊಳಗಡೆನೆ ಹಾಕ್ಕೊಬೇಕು. ಹಾಕ್ಕೊಂಡು ನೀಟಾಗಿ ಜಜ್ಕೊಬೇಕು. ಎಲ್ಲರೂ ಕೇಳ್ತಾಯಿದ್ರಿ ವಿಡಿಯೋ ಯಾಕೆ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ ಅಂತ. ಸೊ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲರೂ ಲೈಕ್ ಮಾಡ್ತಾಯಿರಿ, ಕಮೆಂಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಜ್ವರ ಬಂದು ಬಾಯಿ ಕೆಟ್ಟಿರೋರಿಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ video. Thank you for watching.